ಇವತ್ತೊಂದು ಬೆಳಗ್ಗೆ ಕೆಲ್ಸಕ್ಕೆ ಹೋಗೋಣ ಅಂತ ಎದ್ದು ಹೊರಟೆ. ಹುಡುಗರೆಲ್ಲ ಕರ್ಕೊಂಬರ್ಬೇಕಿತ್ತು. ಹುಡುಗರೆಲ್ಲ ಬಂದರು. ಸರಿ ಅಂತ ಹೇಳಿ ತಿಂಡಿ ತಿನ್ನೋಣ ಅಂತ ಹೋದ್ವಿ. ತಿಂಡಿ ಎಲ್ಲ ಮಾಡಾಯಿತು. ಇವತ್ತಿನ ಕೆಲಸ ಬಂದು
ಏನೋ ಬ್ರದರ್, ಚೆನ್ನಾಗಿದೆಯಾ? ಯಾಕೋ ಡಲ್ ಆಗಿದೆಯಾ?
ಬೊಮ್ಮಘಟ್ಟ ಹೋಗ್ಬೇಕಿತ್ತು. ಸೆಂಟ್ರಿಂಗ್ ಬಿಚ್ಚೋದು, ಸೆಂಟ್ರಿಂಗ್ ಬಿಚ್ಚಿ ಹಂಗೆ ಮೇಲೆ ಸ್ವಲ್ಪ ಒಂದು ರೂಮ್ ಇತ್ತು ಹೊಡೆಯೋದು. ಸರಿ ಅಂತ ಮೇಸ್ತ್ರಿ ಎಲ್ಲ ಬಂದರು. ಶೆಡ್ಡಿನ ಬೀಗ ಬೇಕಿತ್ತು. ಸರಿ, ಸರ್ವೆ ಎಲ್ಲ ಹಾಕೊಂಡ್ವಿ. ಸೆಂಟ್ರಿಂಗ್ ಎಲ್ಲ ಬಿಚ್ಚೋಕೆ ಶುರು ಮಾಡಿದ್ವಿ.
ನನ್ನ ಹತ್ರ ಬೇಡ ಬಾಸ್, ನಿಂಗೆ ಆಟ ಅಷ್ಟೇ ಗೊತ್ತು, ಆದರೆ ನನಗೆ ನಿನ್ನ ನವರಂಗಿ ಆಟ ಎಲ್ಲ ಗೊತ್ತು. ಹುಷಾರು, <laughs> ಬಿದ್ಗಿದ್ಯಾ, ಜೋಪಾನ.
ಸರಿ ಅಂತೇಳಿ ಎಲ್ಲ ಬಿಚ್ಚುತ್ತಾ ಇದ್ದೀವಿ. ಇನ್ನು ಮೇಲೆ ಇದು ಹಂಗೆ ಸಾಮಾನೆಲ್ಲ ಬೇರೆ.
ಊಟ, ಊಟ ಆಯ್ತಾ? ಊಟ, ಊಟ ಆಯ್ತಾ?
ಊಟ ಎಲ್ಲ ಮಾಡಾಯಿತು. ಊಟ ಎಲ್ಲ ಮಾಡಿ ಬಂದ್ವಿ. ಮಳೆ ಬೇರೆ ಬರ್ತಿತ್ತು, ಹೊರಗಡೆ ಬೇರೆ ಬಿಚ್ಚಬೇಕಿತ್ತು. ಮಳೆ ನಿಲ್ತು. ಸರಿ ಅಂತ ಹೇಳಿ ಹೊರಗಡೆ ಎಲ್ಲ ಸಾರ್ವೆ ಹಾಕ್ಕೊಂಡ್ವಿ. ಸಜ್ಜ ಬೇರೆ ಇದು ಹೊರಗಡೆ ಔಟ್ರು ನೋಡಿ ಮಾಡ್ಬೇಕಂತೇಳಿ ನಿಧಾನ ಆಯಿತು. ಸರಿ, ಇವತ್ತಿನ ಕೆಲಸ ಸಾಕು ಅಂತೇಳಿ ಮನೆಗೆ ಹೋಗೋಣ ಅಂತ ಹೊರಟ್ವಿ. ಮಳೆ ಬೇರೆ ಬರ್ತಿತ್ತು ಮನೆಗೆ ಹೋಗೋ ಟೈಮಲ್ಲಿ. ಸರಿ, ಓಕೆ, ಬಾಯ್.